ಬಹುಭಾಷೆಗಳಲ್ಲಿ ನಿರ್ಮಾಣಗೊಂಡಿರುವ ಮಿರಾಯ್ ಚಿತ್ರದ ಟೀಸರ್ ಇಂದು ಬಿಡುಗಡೆಗೊಂಡಿದೆ. ಚಿತ್ರದಲ್ಲಿ ಭರ್ಜರಿ ಆಕ್ಷನ್ಗಳೇ ತುಂಬಿದೆ. ಈ ಆಕ್ಷನ್ ಚಿತ್ರಕ್ಕೆ ಕಾರ್ತಿಕ್ ಘಟ್ಟಮನೇನಿ ಅವರ ಡೈರೆಕ್ಷನ್ ಕೂಡ ಇದೆ. ವಿಶೇಷವಾಗಿ ಈ ಚಿತ್ರ ಟೂ ಡಿ ಮತ್ತು ತ್ರೀ ಡಿ ಫಾರ್ಮೆಟ್ನಲ್ಲಿ ರಿಲೀಸ್ ಆಗ್ತಿದೆ. ಅತಿ ದೊಡ್ಡ ಮಟ್ಟದಲ್ಲಿ ನಿರ್ಮಾಣಗೊಂಡಿರುವ ಈ ಚಿತ್ರ ಇದೇ ವರ್ಷ ಸೆಪ್ಟೆಂಬರ್ ಏಳು ಭಾಷೆಗಳಲ್ಲಿ ತೆರೆಗೆ ಬರಲಿದೆ. ಈ ಮೂಲಕ ನಾಯಕ ತೇಜ ಸಜ್ಜಾ ಮತ್ತೊಮ್ಮೆ ತಮ್ಮ ಅಭಿಮಾನಿಗಳಿಗೆ ಹೊಸ ಅನುಭವ ಕೊಡಲು ಉತ್ಸುಕರಾಗಿದ್ದಾರೆ. ಕಳೆದ ವರ್ಷವಷ್ಟೇ ತೇಜ ಅವರು ಉತ್ತಮ ಕಂಟೆಂಟ್ ಆಧಾರಿತ ಸೂಪರ್ ಹೀರೋ ಚಿತ್ರ ಹನುಮಾನ್ ಮೂಲಕ ಪ್ರೇಕ್ಷಕರನ್ನ ರಂಜಿಸುವಲ್ಲಿ ಯಶಸ್ಸು ಕಂಡಿದ್ರು. ಇದೀಗ ಬಲವಾದ ಕಥಾಹಂದರ ಹೊಂದಿರುವ ಮಿರಾಯ್ ಚಿತ್ರದ ಮೂಲಕ ಮತ್ತೆ ಪ್ರೇಕ್ಷಕರೆದುರು ಬರಲು ಸಜ್ಜಾಗುತ್ತಿದ್ದಾರೆ. ಈ ಚಿತ್ರದ ಮೂಲಕ ನಾಯಕ ತೇಜ ಸಜ್ಜಾ ಮತ್ತೊಮ್ಮೆ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡುವುದು ಖಚಿತ ಎಂದು ಟ್ರೈಲರ್ ನೋಡಿದ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯ ಹಂಚಿಕೊಳ್ಳುತ್ತಿದ್ದಾರೆ. ಮಿರಾಯ್ ಎಂದರೆ ಭವಿಷ್ಯ ಎಂದರ್ಥ. ಅಶೋಕ ಚಕ್ರವರ್ತಿ ಹಾಗೂ ಆತನ ಒಂಬತ್ತು ರಹಸ್ಯದ ಕಥೆಯನ್ನ ಸಿನಿಮಾ ಹೇಳ್ತದೆ. ದಕ್ಷಿಣ ಭಾರತದ ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆ ಪೀಪಲ್ ಮೀಡಿಯಾ ಫ್ಯಾಕ್ಟರಿಯಡಿ ಟಿ ಜಿ ವಿಶ್ವಪ್ರಸಾದ್ ಚಿತ್ರ ನಿರ್ಮಾಣ ಮಾಡ್ತಿದ್ದಾರೆ. ರಾಕಿಂಗ್ ಸ್ಟಾರ್ ಮನೋಜ್ ಮಂಚು ಖಳನಾಯಕನಾಗಿ ಮತ್ತು ರಿತಿಕಾ ನಾಯಕ್ ನಾಯಕಿಯಾಗಿ ನಟಿಸಿರುವ ಈ ಚಿತ್ರದಲ್ಲಿ ಸೂಪರ್ ಯೋಧ ಪಾತ್ರದಲ್ಲಿ ತೇಜ ಸಜ್ಜಾ ಅಭಿನಯಿಸಿದ್ದಾರೆ. ನಿರ್ದೇಶಕ ಕಾರ್ತಿಕ್ ಘಟ್ಟಮನೇನಿ ಅವರೇ ಮಿರಾಯ್ಗೆ ಚಿತ್ರಕಥೆ ಬರೆದಿದ್ದಾರೆ. ಈ ಸಿನಿಮಾದ ಟ್ರೈಲರ್ ಮೂರು ನಿಮಿಷ ಆರು ಸೆಕೆಂಡುಗಳಿದೆ. ಈ ಸಣ್ಣ ಅವಧಿಯಲ್ಲಿ ಹಲವಾರು ಕ್ಯಾರೆಕ್ಟರ್ಗಳು ಬಂದು ಹೋಗ್ತವೆ. ಆದರೆ ಎಲ್ಲರಲ್ಲೂ ಅಚ್ಚಳಿಯದೆ ಉಳಿದಿರುವುದಂದ್ರೆ ಮತ್ತು ಕುತೂಹಲ ಹುಟ್ಟಿಸುವಂತ ಪಾತ್ರ ಅಂದ್ರೆ ಅದುವೇ ರಾಮನ ಪಾತ್ರ. ಆ ಪಾತ್ರ ಮಾಡಿದ ನಟ ಯಾರು ಎಂಬ ಪ್ರಶ್ನೆ ಅಭಿಮಾನಿಗಳ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಅದು ಬೇರೆ ಯಾರೂ ಅಲ್ಲ, ಅದು ಕನ್ನಡದ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಎಂದು ಅಭಿಮಾನಿಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಈ ಮಹಾಕಾರ್ಯವನ್ನು ಪೂರ್ಣಗೊಳಿಸುವುದಕ್ಕೆ ನಿನ್ನ ಶಕ್ತಿಯ ಜೊತೆ ಸಹಾಯದ ಅವಶ್ಯಕತೆ ಬರುತ್ತೆ ಎಂದು ನಟಿ ಶ್ರೇಯಾ ಶರಣ್ ಹೇಳುವಾಗ ಧನಸ್ಸು ಹಿಡಿದು ಬಿಲ್ವಿದ್ಯೆಗೆ ಸಜ್ಜಾಗಿರುವ ರಾಮನ ಪಾತ್ರ ಕಾಣಿಸಿಕೊಳ್ತದೆ. ಸೂರ್ಯನ ಕಿರಣದಂತೆ ಹೋಲುವ ಬೆಳಕು ಕಾಣಿಸಿಕೊಳ್ತದೆ. ಇದರಲ್ಲಿ ರಾಮನ ಪಾತ್ರದ ಕಣ್ಣುಗಳನ್ನ ನೋಡಿದಾಗ ಸುದೀಪ್ ಅವರ ಕಣ್ಣುಗಳಿಗೆ ಸಾಮ್ಯತೆ ಇದೆ ಎಂದು ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಹೇಳತೊಡಗಿದ್ದಾರೆ. ಅಲ್ಲದೆ ಶರೀರದ ಮೈಕಟ್ಟು ಕೂಡ ಸುದೀಪ್ ಅವರನ್ನೇ ಹೋಲುವಂತೆ ಇದೆ. ಸುದೀಪ್ ಈ ಹಿಂದೆಯೂ ತೆಲುಗಿನ ಈಗ ಸಿನಿಮಾದಲ್ಲಿ ನಟಿಸಿದ್ರು. ಈ ಸಿನಿಮಾಗೆ ವಿಶ್ವದಾದ್ಯಂತ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿತ್ತು. ಇದಲ್ಲದೆ ಸೈರಾ ನರಸಿಂಹರೆಡ್ಡಿ ಸಿನಿಮಾದಲ್ಲೂ ಕಿಚ್ಚ ಅಭಿನಯಿಸಿದ್ದಾರೆ. ಹೀಗಾಗಿ ಮಿರಾಯ್ ಸಿನಿಮಾದಲ್ಲೂ ರಾಮನ ಪಾತ್ರದಲ್ಲಿ ಸುದೀಪ್ ಅವರೇ ಅಭಿನಯಿಸಿರುವುದು ಎಂದು ಅಭಿಮಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸಿ.